ಆನೇಕಲ್ ತಾಲೂಕಿನ ಮುತ್ತಾನಲ್ಲೂರು ಗ್ರಾಮದಲ್ಲಿರುವ ಮಹಾತ್ಮ ವಿದ್ಯಾಲಯ ಶಾಲೆಯ ಆವರಣದಲ್ಲಿ ಎಪ್ಪತ್ತೊಂಬತ್ತನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆಯನ್ನು ಸಡಗರ ಸಂಭ್ರಮದಿಂದ ಆಚರಿಸಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ದಿವಂಗತ ನಾಗರತ್ನಮ್ಮರವರ ಸವಿನೆನಪಿಗಾಗಿ ಮುತ್ತಾನಲ್ಲೂರು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರಾದ ವಿಶ್ವನಾಥ್ ರೆಡ್ಡಿರವರು ಮಹಾತ್ಮ ವಿದ್ಯಾಲಯ ಶಾಲೆಯಲ್ಲಿ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ಧನವನ್ನು ವಿತರಣೆ ಮಾಡಿದರು. ಇನ್ನು ಕಾರ್ಯಕ್ರಮದಲ್ಲಿ ಮಹಾತ್ಮ ವಿದ್ಯಾಲಯದ ಆಡಳಿತ ಮಂಡಳಿಯವರು ಮತ್ತು ಶಿಕ್ಷಕರು, ಪೋಷಕರು, ವಿದ್ಯಾರ್ಥಿಗಳು ಭಾಗವಹಿಸಿದರು.
ವಿಶ್ವನಾಥ್ ರೆಡ್ಡಿಯವರು ಆ ಗಾದೆಗೆ ತಕ್ಕಂತೆ ಇದ್ದಾರೆ. ಅವ್ರು ಮಾಡದೇ ಇರೋ ಕೆಲಸನೇ ಇಲ್ಲ. Shri Vishwanatha Reddy, former president and present member of the village panchayat and the resident of Muthanallur village and the well-wisher of Mahatma Vidyalaya right from day one, shares his token of appreciation in the fond memories of his beloved life companion, Srimati Nagaratna. She was a teacher and very much fond of the students. To keep her alive in his heart, he encourages the successful students of the tenth standard every year.
बोलो भारत माता की ವಂದೇ ವಂದೇ ಮಹಾತ್ಮ ಗಾಂಧಿಗೆ. ಎಲ್ಲ ಮಕ್ಕಳೇ, ಬಿಸಿಲು ಜಾಸ್ತಿ ಆಗಿದೆ. ಎಪ್ಪತ್ತೊಂಬತ್ತನೆಯ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳನ್ನು ತಿಳಿಸ್ತಾ, ವಿದ್ಯಾಭ್ಯಾಸದಲ್ಲಿ ಹೆಚ್ಚು ಅಂಕಗಳನ್ನು ಪಡಿಬೇಕಂತ ಪೇರೆಂಟ್ಸ್ ಯಾವತ್ತು ಆತರ ಇರ್ತಾ ಇರ್ತಾರೆ, ಹೇಳ್ತಾ ಇರ್ತಾರೆ, ಚೆನ್ನಾಗಿ ವಿದ್ಯಾಭ್ಯಾಸ, ಒಳ್ಳೆ ಮಾರ್ಕ್ಸ್ ತೆಗಿಬೇಕು, ನೀನು ಫಸ್ಟ್ ಬರಬೇಕು, ಹಾಗೆ ಹೀಗೆ ಅಂತ. ಕೆಲವರು ಕಡಿಮೆ ಮಾರ್ಕ್ಸ್ ಇರ್ತಾರೆ. ಅದಕ್ಕೊಂದು ಕಥೆಯನ್ನು ಹೇಳ್ತೀನಿ ಸಿಂಪಲ್ ಆಗಿ. ಒಂದು ದೇವಸ್ಥಾನದಲ್ಲಿ ಒಬ್ಬ ಗಂಟೆ ಬಾರಿಸ್ತಾ ಇರ್ತಾನೆ. ಅವನಿಗೆ ಅದೇ ಉದ್ಯೋಗ ಕೊಟ್ಟಿರ್ತಾರೆ. ಆ ದೇವಸ್ಥಾನ ಬೆಳೀತಾ ಬೆಳೀತಾ ಆ ದೇವಸ್ಥಾನಕ್ಕೆ ಸುಮಾರು ಜನ ಫಾರಿನರ್ಸ್ ಬರೋದಾಗುತ್ತೆ. ಆ ಫಾರಿನರ್ಸ್ ಬಂದಾಗ ಎಲ್ಲರೂ ವಿಚಾರಿಸ್ತಾ ಇರ್ತಾರೆ, ಇದೇನು ಇದೇನು ಇದ್ರ ಕತೆ ಅಂತ. ಆ ಗಂಟೆ ಅವನ ಹತ್ರ ಬಂದಾಗ ಅವನು ಇಂಗ್ಲಿಷ್ ಬರೋದಿಲ್ಲ, ಅವನು ಏನು ಹೇಳೋದು ಇಲ್ಲ. ಆಡಳಿತ ಮಂಡಳಿಯವ್ರು ಏನ್ ಮಾಡ್ತಾರೆ ಅಂದ್ರೆ ಅವನ ಕೆಲಸದಿಂದ ತೆಗೆದ್ಬಿಡ್ತಾರೆ, ನಿನಗೆ ಇಂಗ್ಲಿಷ್ ಬರಲ್ಲ, ಸ್ವಲ್ಪ ಗೊತ್ತಿಲ್ಲ, ಹಾಗೆ ಹೀಗೆ ಅಂತ. ಆತ ಏನ್ ಮಾಡೋದು? ಆತ ಏನ್ ಮಾಡ್ತಾನೆ ಅಂದ್ರೆ ಆ ದೇವಸ್ಥಾನದ ಮುಂದೆನೆ ಒಂದು ಅಂಗಡಿಯನ್ನು ಇಟ್ಕೊಳ್ತಾನೆ, ಕಾಫಿ ಟೀ ಮಾಡ್ತಾನೆ, ಒಳ್ಳೆ ಟೇಸ್ಟ್ ಕೊಡ್ತಾನೆ, ಜನ ಬರ್ತಾರೆ. ಆ ದೇವಸ್ಥಾನಕ್ಕೆ ಬರೋರೆಲ್ಲ ಇಲ್ಲೇ ಬಂದು ಕಾಫಿ ಟೀ ಕುಡಿತಾರೆ. ಹೋಗ್ತಾ ಹೋಗ್ತಾ ಒಂದು ಹೋಟೆಲೇ ಲಾಭ ಆಗ್ತಕ್ಕ ಹೋಟೆಲ್ ಮಾಡ್ತಾನೆ, ರೆಸ್ಟೋರೆಂಟ್ ಮಾಡ್ತಾನೆ. ಒಳ್ಳೆ ದೇವಸ್ಥಾನಕ್ಕಿಂತ ಇವನಿಗೆ ಸಂಪಾದನೆ ಜಾಸ್ತಿ ಆಯಿತು. ಎಲ್ಲ ಫಾರಿನರ್ಸ್ ಅಲ್ಲೇ ಬರೋರು. ಅಲ್ಲಿಗೂ ಬಂದು ಒಬ್ಬರು ಅವನು ಕೇಳ್ತಾರೆ, ನಿನ್ಗೆ ಇಂಗ್ಲಿಷ್ ಬರೋದಿಲ್ವಲ್ಲ, ಹೆಂಗೆ ಬಿಸ್ನೆಸ್ ಅಂತ. ಸ್ವಾಮಿ, ನನಗೆ ಇಂಗ್ಲಿಷ್ ಮಾತಾಡೋಕೆ ಬಂದಿದ್ರೆ ಈಗಲೂ ನಾನು ಅಲ್ಲಿ ಗಂಟೆನೆ ಬಾರಿಸ್ತಾ ಇದ್ದೆ, ನನ್ನ ತಿಂಗಳಿಗೆ ಹತ್ತು ಸಾವಿರ ಕೊಡ್ತಾ ಇದ್ರು, ನನ್ನಲ್ಲಿ ತೆಗೆದ್ರು, ನನ್ನ ಸ್ವಂತ ಬುದ್ಧಿಯಿಂದ ಇದು ಮಾಡಿದೆ ಅಂತ. ಅರ್ಥ ಆಯ್ತಾ ನಿಮಗೆ? ವಿದ್ಯಾಭ್ಯಾಸದ ಜೊತೆಯಲ್ಲಿ ಸಂಸ್ಕಾರವನ್ನು ಕಲ್ತ್ಕೊಂಡು ನಿಮ್ಮ ನಿಮ್ಮ ಒಂದು ಎಲ್ಲರೂ ಹೆಚ್ಚು ಮಾರ್ಕ್ಸ್ ತೆಗೆದವರೇ ವಿದ್ಯಾವಂತರಂತಲ್ಲ, ಕಡಿಮೆ ಮಾಡಿಸ್ತಾ ಇದ್ದಾರೆ. ಸ್ವಲ್ಪ ಎಲ್ಲರ ಜೊತೆಯಲ್ಲಿ ಬೆರೆತು ನಿಮ್ಮದೇ ಬುದ್ಧಿಯಲ್ಲಿ ನಿಮ್ಮದೇ ಸ್ವಂತ ಉದ್ಯೋಗಗಳನ್ನು ಮಾಡ್ತಾ ಒಳ್ಳೆಯದನ್ನ ದೇಶಕ್ಕೂ ಮಾಡ್ಬೋದು, ನಿಮ್ಮ ತಂದೆ ತಾಯಿಗೂ ಗೌರವನ ತರ್ಬೋದು. ಮಕ್ಕಳೇ, ನಮ್ಮ ಗ್ರಾಮ ಪಂಚಾಯಿತಿ ಭಾಗದಲ್ಲಿ ಒಂದು ಒಳ್ಳೆಯ ಶಾಲೆ, ರೀಸನಬಲ್ ಆಗಿರುವಂತಹ ಶಾಲೆ ಇದು. ಆಡಳಿತ ಮಂಡಳಿಯವರು ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಬೇರೆ ಕಡೆ ಸುಮಾರು ಹಣ ಜಾಸ್ತಿ ಖರ್ಚು ಮಾಡಿ ಸ್ಟ್ಯಾಂಡರ್ಡ್ ಶಾಲೆಗಳಿದ್ರೆ ಅವರು ಬಿಸ್ನೆಸ್ ಆಗಿರ್ತಾರೆ. ಆದರೆ ಈ ಶಾಲೆಯ ಒಳ್ಳೆ ಶಿಕ್ಷಕರು ಇದ್ದಾರೆ. ದಯವಿಟ್ಟು ತಮ್ಮ ವಿದ್ಯಾಭ್ಯಾಸದ ಮುಗಿದ ಮೇಲೆ ನೀವೆಲ್ಲರೂ ಸಹ ಒಂದು ಒಳ್ಳೆಯ ಕಾರ್ಯಕ್ರಮಗಳನ್ನು ರೂಪಿಸಿಕೊಂಡು ಈ ಶಾಲೆಯ ಬಗ್ಗೆ ಒಂದು ಗೌರವವನ್ನು ಕೊಡಬೇಕಂತ ಕೇಳ್ಕೊಂಡ, ಮತ್ತೆ ನಾವು ಇತ್ತೀಚಿನ ದಿನಗಳಲ್ಲಿ ನಮ್ಮ ಹದಿಮೂರು ಹಳ್ಳಿಗಳಲ್ಲಿ ನಾಲ್ಕು ಪಂಚಾಯಿತಿಯಲ್ಲಿ ರೈತರ ಭೂಮಿಯನ್ನು ಈ ಸರ್ಕಾರ ಅಕ್ವಿಸಿಷನ್ ಮಾಡ್ತಾ ಇದೆ. ಈ ಹೆಸರು ಟವಲ್ಲು ಅದರದೇ ಸಂಕೇತ. ನಿಮ್ಮ ಯಾರ್ಯಾರು ರೈತರ ಮಕ್ಕಳು, ಅಕಸ್ಮಾತ್ ರೈತರ ಮಕ್ಕಳೇ ಇಲ್ಲ ಇರಲಿ, ಈ ನಮ್ಮ ಹೋರಾಟದ ಬಗ್ಗೆ ಸ್ವಲ್ಪ ಭಾಗವಹಿಸಲಿಕ್ಕೆ ನಿಮ್ಮ ಸಹಕಾರ ಬೇಕು, ನಿಮ್ಮ ತಾಯಿ ತಂದೆಯ ಸಹಕಾರ ಬೇಕು ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಜವಾನ್, ಜೈ ಕಿಸಾನ್.
Then how can you celebrate this Independence Day? Today is a day to respect or to pay tribute or respect to our great leaders who sacrificed their life to bring independence to our great nation. Then you are the students today, tomorrow you are the citizens. Then you have to, since our Mahatma Vidyalaya is creating great leaders for tomorrow, you are having so much of responsibilities to eradicate social injustice, inequality, and you have to inculcate social awareness among the people. Nowadays, wherever we go, there will be a corruption and there is no social awareness, then there is no inequality, then you have to bring, inculcate this awareness among all the people. How can you inculcate this among the peoples? How can you inculcate this among the peoples? Then there is a Illiteracy. Then have to respect all the peoples around you. Then have to cultivate, that is a, we have to protect our natural resources and natural environment. Then have to protect, protect free from pollution. Then have to respect elders and teachers and uh, uh, have to bring uh, humanity and brotherhood among ourselves. Then I request all of you to sacrifice at least ten percent of your life to bring our that is a, a nation a great nation. Wish you all the best.